ಎಲ್ಲರಿಗೂ ಶುಭ ನಮನ. ಭಾಷಣ ಕಲೆ ಕುರಿತಾದಂತಹ ಸವಿವರವಾದ ಮಾಹಿತಿ ನಾವು ನಮ್ಮ ಕಳೆದ ವಿಡಿಯೋದಲ್ಲಿ ಕೇಳಿ ತಿಳ್ಕೊಂಡಿದ್ವಿ. ಇಂದು ನಾವು ಸ್ವತಂತ್ರೋತ್ಸವದ ಕುರಿತಾದಂತಹ ವಿಚಾರಧಾರೆಗಳನ್ನು ಕೇಳೋಣ. ಭಾಷಣ ಆರಂಭಿಸುವಾಗ ನಮ್ಮ ಮಾತಿನ ಸ್ವರದಲ್ಲಿ ಏರಿಳಿತವನ್ನು ಗಮನಿಸಬೇಕು. ಜೊತೆಗೆ ನಾವು ನಿಂತುಕೊಳ್ಳುವಂತಹ ಭಂಗಿ, ನಮ್ಮ ಕೈಯ ಚಲನೆ ಇದೂ ಕೂಡ ಅತ್ಯಂತ ಪ್ರಮುಖವಾಗ್ತದೆ. ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಅತ್ಯಂತ ನಗುಮುಖದಿಂದ ಜೊತೆಗೆ ಧೈರ್ಯದಿಂದ ಭಾಷಣವನ್ನು ಮಾಡುವಂಥವರಾಗಬೇಕು. ಭಾಷಣವನ್ನು ಆರಂಭ ಮಾಡುವಾಗ ಆದರಣೀಯ ತೀರ್ಪುಗಾರರೇ, ಗೌರವಾನ್ವಿತ ಶಿಕ್ಷಕರೇ ಹಾಗೂ ನನ್ನೆಲ್ಲ ನೆಚ್ಚಿನ ಸಹಪಾಠಿಗಳೇ, ನಿಮ್ಮೆಲ್ಲರಿಗೂ ಕೂಡ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭಾರತವು ಬ್ರಿಟಿಷರ, ಮೊಘಲರ, ಡಚ್ಚರ, ಪೋರ್ಚುಗೀಸರ, ಅರಬ್ಬರ, ತುರ್ಕರ, ಫ್ರೆಂಚರ ಹೀಗೆ ಹತ್ತು ಹಲವಾರು ರಾಷ್ಟ್ರಗಳ ಆಕ್ರಮಣಕ್ಕೊಳಗಾಗಿ ಅವರ ಕಪಿಮುಷ್ಟಿಯಲ್ಲಿ ಬಂಧಯುಕ್ತವಾಗಿದ್ದರೂ ಕೂಡ ಸೆಟೆದು ನಿಂತು ತಾಯಿ ಭಾರತಿಗೆ ಮತ್ತೆ ಸ್ವತಂತ್ರವನ್ನು ಪಡೆದುಕೊಟ್ಟಂತಹ ವಿಶ್ವದ ಏಕೈಕ ರಾಷ್ಟ್ರ ಅಂತ ಇದ್ದರೆ ಅದು ನಮ್ಮ ಭಾರತ ದೇಶ. ವಿಶ್ವದ ಇನ್ನಾವುದೇ ದೇಶಕ್ಕೂ ಕೂಡ ಹಲವಾರು ರಾಷ್ಟ್ರಗಳು ಆಕ್ರಮಣ ಮಾಡಿರಲಿಲ್ಲ. ಹಾಗಿದ್ದಂತಹ ನಮ್ಮ ದೇಶ ಇಂದು ಬ್ರಿಟಿಷರ ದಾಸ್ಯ ಸಂಕೋಲೆಯಿಂದ ಮುಕ್ತಗೊಂಡು ಎಪ್ಪತ್ತೆಂಟು ವರ್ಷವನ್ನು ಪೂರೈಸಿದೆ. ಇಲ್ಲಿ ಸ್ವತಂತ್ರ ವೀರರ ತ್ಯಾಗದ ಪರಾಕಾಷ್ಠೆಯನ್ನು ಈ ದಿನ ನಾವು ನೆನಪಿಸಿಕೊಳ್ಳಬೇಕಾಗಿದೆ. ಸುಭಾಷ್ ಚಂದ್ರ ಬೋಸ್, ವೀರ ಸಾವರ್ಕರ್, ಭಗತ್ ಸಿಂಗ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲ್, ಬಾಲಗಂಗಾಧರ್ ತಿಲಕ್, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಒನಕೆ ಓಬವ್ವ ಹೀಗೆ ಹಲವಾರು ಸ್ವತಂತ್ರ ವೀರರ ತ್ಯಾಗದ ಪರಾಕಾಷ್ಠೆಯ ಫಲವಾಗಿ ಭಾರತಾಂಬೆ ಇಂದು ಸ್ವತಂತ್ರಳಾಗಿದ್ದಾಳೆ. ಅಂತಹ ಸ್ವತಂತ್ರ ವೀರರ ಕತೆಗಳನ್ನು ನಾವು ತಿಳಿಯುವಂಥವರಾಗಬೇಕು ಎನ್ನುವಂತಹ ವಿಚಾರವನ್ನು ಮುಂದಿಡ್ತಾ, ಸ್ವತಂತ್ರದ ನಂತರವೂ ಕೂಡ ಅದೆಷ್ಟೋ ಅಡಚಣೆಗಳಿದ್ದರೂ ಕೂಡ ಶಿಕ್ಷಣದ ವಿಚಾರದಲ್ಲಿ, ಆರ್ಥಿಕವಾಗಿ, ಜನಸಾಮಾನ್ಯರ ವಿಚಾರದಲ್ಲಿ ನೂರಾರು ಸಮಸ್ಯೆಗಳಿದ್ದರೂ ಕೂಡ ಹಲವಾರು ಅಪ್ರತಿಮ ಅಗಣಿತ ದೇಶಭಕ್ತರ, ನಾಯಕರ ಪ್ರಯತ್ನದ ಸಲುವಾಗಿ ಇಂದು ವಿಶ್ವದಲ್ಲಿ ಆರ್ಥಿಕತೆಯಲ್ಲಿ ಭಾರತ ಮೂರನೇ ಸ್ಥಾನಕ್ಕೇರಲು ಅತೀವವಾಗಿ ದಾಪುಗಾಲಿಡ್ತಾ ಇದೆ, ಸತತವಾಗಿ ಪ್ರಯತ್ನವನ್ನು ಮಾಡುತ್ತಾ ಇದೆ. ಇಂದು ಭಾರತದ ಛಾಪು ಎಷ್ಟು ಮಟ್ಟಿಗೆ ಬೆಳಗಿ ನಿಂತಿದೆ ಅಂತ ಹೇಳಿ ನಾವು ಪ್ರಶ್ನಿಸಿದಾಗ, ಸಿರಿಧಾನ್ಯಗಳ ಉತ್ಪಾದನೆಯಲ್ಲಿ, ಹಾಲಿನ ಉತ್ಪಾದನೆಯಲ್ಲಿ ಭಾರತ ಮುಂಚೂಣಿಯಲ್ಲಿ ಸಾಗ್ತಾ ಇದೆ. ಕೃಷಿ, ಕೈಗಾರಿಕೆ, ವಿಜ್ಞಾನ, ತಂತ್ರಜ್ಞಾನದಲ್ಲೂ ಭಾರತ ಭಾರತದ ಸಾಧನೆಯನ್ನು ನಾವು ಕಂಡುಕೊಂಡಾಡಿದ್ದೇವೆ. ಬಟ್ಟೆಗಳ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ.
ವೈದ್ಯರ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದ್ದು, ಅದರ ಜೊತೆ ಜೊತೆಗೆ ಕಲೆ, ಸಾಹಿತ್ಯ, ಕೃಷಿ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಭಾರತ ಇಂದು ವಿಶ್ವದಲ್ಲೇ ಮಿನುಗುತ್ತಿದೆ. ಅಂತಹ ತಾಯಿ ಭಾರತಿಯ ಮಕ್ಕಳು ನಾವು. ವಿಶ್ವದಲ್ಲೇ ಅತಿ ಹೆಚ್ಚು ತರುಣ ಶಕ್ತಿಯನ್ನು ಹೊಂದಿದಂತಹ ಏಕೈಕ ರಾಷ್ಟ್ರ ನಮ್ಮೀ ಭಾರತ. ಹಾಗಿದ್ದಾಗ ವಿಶ್ವಗುರುವಿನತ್ತ ದಾಪುಗಾಲಿಡುತ್ತಿರುವಂತಹ ನಮ್ಮೀ ಭಾರತ ದೇಶಕ್ಕೆ ನಾವು ಏನಾದರೂ ಕೊಡುಗೆಯನ್ನು ಸಲ್ಲಿಸುವಂಥವರಾಗಬೇಕು. ಒಬ್ಬ ಲೇಖಕರ ಮಾತು ನೆನಪಿಗೆ ಬರ್ತದೆ, will the iron fence protect the tree from the termites ಅಂತ ಹೇಳಿ. ಹೊರಗಿನಿಂದ ಗೆದ್ದಲು ತಿಂದಂತಹ ಮರವನ್ನು ಒಳಗಿನಿಂದ ಗೆದ್ದಲು ತಿಂದು ಹೋಗಿದೆ ಮರ, ಅದನ್ನು ಹೊರಗೆ ಕಟ್ಟಿದಂತಹ ಬೇಲಿ ರಕ್ಷಿಸಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಹಾಗಾಗಿ ಭಾರತದ ಒಳಗೆ ಅದೆಷ್ಟೋ ಸಮಸ್ಯೆಗಳು ಇನ್ನೂ ಇದೆ. ಅಂತಹ ಸಮಸ್ಯೆಗಳನ್ನು ನಾವು ದೂರಗೊಳಿಸಬೇಕಾಗಿದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ, ಆಧುನಿಕತೆಯ ವಿಚಾರದಲ್ಲಿ ನಾವಿಂದು ಇನ್ನೂ ಮುನ್ನುಗ್ಗಬೇಕಾಗಿದೆ. ಹಾಗಿದ್ದಾಗ ತರುಣ ಶಕ್ತಿ ಸತತವಾಗಿ ಭಾರತದ ಏಳಿಗೆಗೆ ಪ್ರಯತ್ನವನ್ನು ಪಡುವಂಥವರಾಗಬೇಕು. ಅದರ ಜೊತೆ ಜೊತೆಗೆ ಮುಂದಿನ ಪೀಳಿಗೆಗೆ ಸ್ವತಂತ್ರ ವೀರರ ತ್ಯಾಗದ ಪರಾಕಾಷ್ಠೆಯ ಕಥೆಯನ್ನು ತಿಳಿಸುವಂಥವರಾಗಬೇಕು. ತಾಯಿ ಭಾರತೀಯ ಕೀರ್ತಿ ಪತಾಕೆಗೆ ನಾವು ಇನ್ನೊಂದು ಹೆಚ್ಚಿನ ಗರಿಯನ್ನು ಕೊಡುವಂಥವರಾಗಬೇಕು. ಹಾಗಿದ್ದಾಗ ಭಾರತ ಖಂಡಿತವಾಗಿಯೂ ವಿಶ್ವಗುರುವಾಗುತ್ತೆ ಎನ್ನುವಂತಹ ಮಾತು ಸ್ಪಷ್ಟವಾಗ್ತದೆ. ಕವಿವಾಣಿ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ ಏನು ಅಂತ ಹೇಳಿ. ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ, ಏನು ಸಾರ್ಥಕ ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ. ಎಲ್ಲ ಕೇಳುಗರು ನಾವು ಆಲೋಚಿಸಬೇಕಾಗಿದೆ. ಭಾರತ ಹಲವಾರು ಸಾಧನೆಗಳನ್ನು ಮಾಡ್ತಾ ಇದೆ, ವಿಶ್ವವೇ ಭಾರತವನ್ನು ಬಾಚಿ ತಪ್ಪಿಕೊಳ್ತಾ ಇದೆ. ಹಾಗಿದ್ದಾಗ ಭಾರತೀಯರಾದಂತಹ ನಾವು ತಾಯಿ ಭಾರತೀಯ ಕಿರೀಟಕ್ಕೆ ಮತ್ತೊಂದು ಗರಿ ಇಡುವಲ್ಲಿ ಪ್ರಯತ್ನಿಸುವಂಥವರಾಗಬೇಕು. ನಮ್ಮ ನಮ್ಮ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾ ದೇಶದ ಆರ್ಥಿಕತೆಯ ಬೆಳವಣಿಗೆಗೆ ನಾವು ಸಹಕರಿಸುವಂಥವರಾಗಬೇಕು ಎನ್ನುವಂತಹ ವಿಚಾರವನ್ನು ಮುಂದಿಡ್ತಾ ವಿಶ್ವಗುರುವತ್ತ ಭಾರತ ದಾಪುಗಾಲಿಡುತ್ತಾ ಇದೆ. ಅದೆಲ್ಲದಕ್ಕೂ ನಾವು ಪ್ರ ಪರಿಶ್ರಮಿಸೋಣ. ಭಾರತಾಂಬೆಯ ಪದತಳಕ್ಕೆ ಈ ಸ್ವತಂತ್ರ ಇನ್ನಷ್ಟು ಹಿರಿಮೆಯನ್ನು ಗರಿಮೆಯನ್ನು ತಂದುಕೊಡುವಂತಾಗಲಿ ಎನ್ನುವಂಥ ಮಾತಿನೊಂದಿಗೆ ಜೈ ಹಿಂದ್, ರಾಮ್ ರಾಮ್.